ಸರ, ಇಷ್ಟು ಸೈಜ್ ಅದೆಲ್ಲ ಬರ್ಬೇಕಾದ್ರ ಇದು ಏನೇನ್ ಮಾಡ್ರಿ ಸರ್ ಸ್ಟಾರ್ಟಿಂಗ್?
ಸರ್, ಏನಂದ್ರ ಇದು ಫಸ್ಟ್ ಗಿಡ ಇಟ್ಟಿದಂಗಿಂದ ನನಗ ಮೂರನೇ ತಿಂಗಳದಿಂದ ಕರಿಯಾಕತ್ರ ರೈತರು, KB ಮಂಡಿ ಅವರು. ಮೂರನೇ ತಿಂಗಳು ನಾಲ್ಕನೇ ತಿಂಗಳಿಂದ ನಾನು ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಇವರಿಗೆ ನ್ಯೂಟ್ರೆಂಟ್ ಆಗ್ಲಿ, ಸಾಯಿಲ್ ಅಪ್ಲಿಕೇಶನ್ ಆಗ್ಲಿ, ಪ್ರತಿ ಎರಡೆರಡು ತಿಂಗಳಿಗೆ ಒಂದ್ಸರಿ ಕೊಡ್ಕೋತ ಬಂದಿದ್ದೆ ನಾನು. 2 ತಿಂಗಳಿಗೆ 3 ತಿಂಗಳು ಕಂಪಲ್ಸರಿಯಾಗಿ DAP, potash, magnesium, organic ಗೊಬ್ಬರ, ಬೋನ್ ಮಿಲ್ಲು ಇಂಥ ಆರ್ಗ್ಯಾನಿಕ್ ಹಾಕ್ತಾನೆ ಇದ್ದು ರೀ. ಆಮೇಲೆ ಲಾಸ್ಟ್ ಇಯರ್ ಏಪ್ರಿಲ್ 15, ಈ this ಇಯರ್ನೇ ಏಪ್ರಿಲ್ 15ಕ್ಕೆ ಇತ್ರಲ್ಲಿ ತಗೊಂಡ್ರಿ ಇದು. ಅವು ಇತ್ರಲ್ಲಿ ತಗೋಬೇಕಾದ್ರೂ ಗಟ್ಟಿ ಗೊಬ್ಬರ ಬೇಕಂತ ಅನ್ನಕತ್ತಾರ ರೈತರು. ಅದು ಗಟ್ಟಿ ಗೊಬ್ಬರ ಅಂತ ನಾನು DAP ಒಂದ್ 300ರಿಂದ 350 ಗ್ರಾಮ್ ಒಂದ್ ಗಿಡಕ್ಕೆ ಕೊಟ್ಟೆ. ಆಮೇಲೆ ಸಂವರ್ಧನ ಅಂತ ಆರ್ಗ್ಯಾನಿಕ್ ಗೊಬ್ಬರ ಅದು ಕೊಟ್ಟೆ. ಹಂಗಾಗಿ ಇದು ಒಂದ್ ವರ್ಷ 16-17 ತಿಂಗಳಿಗೆ ಬೆಳೆ ಬಿಟ್ಟು ರೀ. ಬೆಳೆ ಬಿಟ್ಟು ಸೆಟ್ಟಿಂಗ್ ಟೈಮ್ದಲ್ಲಿ ಗ್ರೋಸ್ಟಿಮು ಡ್ರಿಪ್ದಲ್ಲಿ ಎಲ್ಲ ಚೆನ್ನಾಗಿ ಕೊಟ್ಟು ರೀ. ಡ್ರಿಪ್ದಲ್ಲಿ 60-20, ಆಮೇಲೆ ನ್ಯೂಟ್ರೆಂಟು, ಕ್ಯಾಪ್ಫರ್ಟ್ ಅಂತ ಬರುತ್ತೆ ಸೆಟ್ಟಿಂಗ್ ಸ್ಟೇಜ್ ಅಲ್ಲಿ. ಅಲ್ಲಿಂದ ಗ್ರೋಸ್ಟಿಮ್ ಅದು ಎಲ್ಲ ಕೊಟ್ಟು ರೀ. ಹಂಗೆ ಕೊಟ್ಟು ಫ್ಲವರಿಂಗ್ ಸೆಟ್ಟಿಂಗ್ ಮಾತ್ರ ಚೆನ್ನಾಗಿ ಮಾಡ್ಕೊಂಡ್ರಿ. ಅಲ್ಲಿಂದ ಮುಂದ ಮಾತ್ರ ವಾಟರ್ ಸಾಲ್ಯುಬಲ್ದನ್ನ ಹಂಗೆ ಮಾಡ್ಕೋತ ಬಂದವ್ರಿ. ನ್ಯೂಟ್ರೆಂಟು ಇವೆಲ್ಲ ಕಂಟಿನ್ಯೂ ಕಂಪಲ್ಸರಿ ಕೊಡ್ಕೋತ ಬಂದವ್ರಿ. ಆಮೇಲೆ ಒಂದೇದಂದ್ರೆ ಇದ್ರಾಗ ಸೈಜ್ ಬರಕ್ ಅವ್ರು ಸೈಜರ್ ಬಹಳ ಬಳಸಿದಾರ. ಒಂದ್ 250 ಲೀಟರ್ ವರೆಗೆ ಸೈಜರ್ ಬಳಸಿದಾರ.
ಟೋಟಲ್ ಹೊಲಕ್ಕೆ.
ಕಾಂಬಿ ಪಾಟ 3300 ಗಿಡಕ್ಕ. ಸೈಜರ್ ಕಾಂಬಿ ಪಾಟ ನಾ ಅವ್ರು ಹೇಳ್ತಾರ ಅಷ್ಟು ಬರ್ ಹೆಚ್ಚಿಗೆನ ತಂದ್ ಬಿಟ್ಟಿರ್ಬೇಕಂತ ನನ್ನ ಅನ್ಸಿಕೆ. ಹಂಗಾಗಿ ಶೈನಿಂಗ್
ಅಲ್ಲಿ ಫುಲ್ ಶೈನಿಂಗ್ ಎಲ್ಲ ಸ್ಟೆಮ್ಮಿಗೆ ಸೆಟ್ಟಿಂಗ್ ಫುಲ್ ಆಗೈತ್ರಿ ಒಳಗಡೆ ನೋಡಿದ್ರಿ.
ಇದು ಈ ತರ ಮಾಡ್ಯಾರ್ರಿ. ಶೈನಿಂಗ್ ಬರಕ ಇದಕ್ಕೆ ಹೆಚ್ಚಾಗಿ ಹೆಚ್ಚಿಗೆ ಕೆ ಸೋನೈಟು, ಆಮೇಲೆ ನಮ್ದು KMS, ಆಮೇಲೆ ಬ್ರಾಸೋಪೇಟ್ ಹೆಚ್ಚಿನ ಒಂದ್ 3ರಿಂದ 4 ಸಾರಿ ಬ್ರಾಸೋಪೇಟ್ ತಗೊಂಡ್ ಬ್ರಾಸೋಪೇಟ್ದು ಮತ್ತೆ ಸೈಜರ್ ಎಲ್ಲ ಕೊಟ್ಟಿದ್ರಿಂದ ಸೈಜ್ ನೋಡ್ರಿ ಹೆಂಗೈತೆ.
ಹೌದೌದ್ರಿ.
ಸೈಜ್ ಬರಕ ಇದಕ್ಕ ಮೇನ್ ಕಾರಣ ಅಂದ್ರ ಗೊಬ್ಬರನೇ, ಫುಡ್.
ಗೊಬ್ಬರ
ಆಮೇಲೆ ಚಿಗರ್ನು ಸಿಕ್ಕಾಪಟ್ಟೆ ಬಂದ್ 4 ಸಾರಿ ಚಿಗರ್ ಕಟ್ ಮಾಡಿದಾರ್ರಿ.
ನೋಡ್ರಿ ಹೆಂಗಾಗೈತಿ
ಸೈಜ್ ಬರ್ಬೇಕಂದ್ರ ಅದೇ ಕಾರಣ, ಸೆಟ್ಟಿಂಗ್ ಬರ್ಬೇಕಂದ್ರ ಅದೇ ಕಾರಣ. ಇದಕ್ಕ ನಾವು
ಗ್ರೋಟರ್
ಗೋಟಾರ್ ಸ್ಪ್ರೇಗಳನ್ನು ತಗೊಂಡಿವಿ ಇದಕ್ಕೆ. ಡ್ರಿಪ್ ಅಲ್ಲಿ ಚಿಗುರ್ ಸ್ಟಾಪ್ ಆಗ್ಬೇಕಂತಂದು ಮೊನ್ನೆನೂ ಕೂಡ ಗೋಟಾರ್ನು ಕೂಡ ಬಿಟ್ಟಿದೀವಿ. ಅದ್ ಬಿಟ್ಟಿದ್ರಿಂದ ಏನಾಗಿದೆ, ಚಿಗುರು ಸ್ಟಾಪ್ ಆಗಿ ಸೈಜ್ನು ಹೆಚ್ಚಿಗೆ ಬಂದಿದೆ. ಒಂದು ಗ್ರೋತ್ ರೆಗ್ಯುಲೇಟರ್ ಅದು ಗೋಟಾರ್ ಅಂದ್ರೆ ಟಕ್ರೋಬುಟಾನಿಲ್ ಟೆಕ್ನಿಕಲ್ ಇರೋದು ಕೃಷಿ ಟೆಕ್ ಕಂಪನಿದ್ ಬರುತ್ತೆ ಅದು. ಅದೇನಾಗತ್ತಂದ್ರೆ ಅದು ಚಿಗುರ್ ಬರೋದನ್ನ ನಿಲ್ಸ್ಬಿಡತ್ತೆ, ಸೈಜ್ ಎತ್ಕೊಳತ್ತೆ.
ಓವರಾಲ್ ಇದು ಎಲ್ಲಾ ಜೀರೋ ಇಂದಾನೆ ಎಲ್ಲ ಪರ್ಫೆಕ್ಟ್.
ಅದನ್ನು ಕೂಡ ಒಂದ್ ಎಕರೆಗೆ ಅರ್ಧ ಲೀಟರ್ ದಂಕ್ ನಾವು ಕೊಟ್ಟಿದೀವಿ ಇದಕ್ಕೆ. ಸೈಜರ್ ಜೊತೆ ಮಿಕ್ಸಿಂಗ್ ಮಾಡಿ ಕೊಟ್ಟಿದೀವಿ ಅದು. ಗೋರಟಾರು ಮತ್ತೆ ಸೈಜರು. ಒಂದ್ಸರಿ ನ್ಯೂಟ್ರಿಯೆಂಟ್ ಜೊತೆ ಕೊಟ್ಟಿದೀವಿ ಸೈಜರು, ಒಂದ್ಸರಿ ಗೋಟರ್ ಜೊತೆ ಮಿಕ್ಸಿಂಗ್ ಮಾಡಿ ಕೊಟ್ಟಿದೀವಿ. ಹಂಗಾಗಿ ಸ್ವಲ್ಪ ಸೈಜು ಎಷ್ಟು ಲೋಡ್ ಇದ್ದಾಗಲೂ ಈ ಗಿಡಕ್ಕ ಎಷ್ಟಿದೆ ಲೋಡ್ ನೋಡ್ರಿ, ಇದು ಸುಮಾರು 100 100 ಕಾಯಿ ಇದೆ ಅಂದ್ರೂ ಇಷ್ಟು ಸೆಟ್ಟಿಂಗ್ ಬಂದಿದೆ ನೋಡ್ರಿ. ಎಷ್ಟು ಸೈಜ್ನು ಕೂಡ ಬಂದಿದೆ. ಈ ಸೈಜ್ ನೋಡ್ರಿ ಎಷ್ಟಿದೆ ಅದು.
ಹೌದೌದ್ರಿ.
400 ಗ್ರಾಮ್ ತನ ಸೈಜ್ ಐತೆ. ಈ ಸೈಜ್ ಬರ್ಬೇಕಂದ್ರೆ ಅದಕ್ಕೆ ಅದು ಗೋಟರ ಸ್ವಲ್ಪ ಕೆಲಸ ಮಾಡೈತಂಗ ನಮ್ಗೆ ಅನಸ್ತೈತೆ ಚೆನ್ನಾಗಿ. ಇದ್ ನೋಡ್ರಲ್ಲ, ಸೈಜ್ ನೋಡ್ರಿ ಹೆಂಗೈತೆ ಇದು.
ಹೌದೌದು.
ಇಲ್ಲಿ ನೋಡ್ರಿ, ನೋಡ್ರಿ ಸೈಜ್.
ಫುಲ್ ಸೈಜ್ ಐತ್ರಿ.
ಹಾ?
ಫುಲ್ ಐತ್ರಿ.
ಅದರಿಂದ ಇದ್ ನೋಡ್ರಿ, ಒಳಗಡೆ ನೋಡ್ರಿ ಹೆಂಗೈತಿ ಸೈಜ್.
ಇಲ್ರಿ, ಐತ್ರಿ, ಫುಲ್ ಐತಿ, ಒಳಗ ಐತಿ ಎಲ್ಲ.
ಸೈಜರ್ ಜೊತೆ ಗೋಟರ್ ಬಹಳ ಚೆನ್ನಾಗಿ ಕೆಲಸ ಮಾಡೈತೆ ಅಂತ ನಮ್ಮ ಅನ್ಸಿಕೆ. ಇದ್ ನೋಡ್ರಿ, ನೋಡ್ರಿ ಎಷ್ಟು ಸೆಟ್ಟಿಂಗ್ ಐತೆ, ತುದಿಯಲ್ಲೇ ಐತೆ ಅಂದ್ರೂನು ಇಷ್ಟ ಬರ ಕಾರಣ ಏನಂದ್ರೆ ಆ ಗಿಡ ನೋಡ್ರಿ, ಇವೆಲ್ಲ ನೋಡ್ರಿ ಹೆಂಗ ಸೆಟ್ಟಿಂಗ್ ಬಂದು ಸೈಜರ್ ಜೊತೆ ಗೋಟಾರ ಒಳ್ಳೆ ವರ್ಕ್ ಮಾಡೈತೆ ಅಂತ ಹಿಂಗ ಅನಸ್ತೈತೆ. ಹಾ, ಡ್ರಿಪ್ ಅಲ್ಲಿ ಕೊಟ್ಟಿವಿ. ಎಕರೆಗೆ ಅರ್ಧ ಲೀಟರ್ ಕೊಟ್ಟಿವ್ರಿ. ಹೌದೌದ, ಚಿಗರ್ ಬರಬಾರ್ದು, ಕಾಯಿನೂ ಸೈಜ್ ಬರ್ಬೇಕಂತ ಮಾಡ್ಸಿದ್ರು ಅದು.
ಸರಿ ತಗೋರಿ.